ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Ambika D Fashion ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ವಿಡಿಯೋದಾಗ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂತಂದ್ರೆ, 1ನೇ ತಾರೀಕಿಗೆ, ಜನವರಿ 1ನೇ ತಾರೀಕಿಗೆ ನನ್ನ ಆನ್ಲೈನ್ ಕ್ಲಾಸ್ ಅಂದ್ರೆ ರೆಕಾರ್ಡೆಡ್ ವಿಡಿಯೋಗಳು ಸ್ಟಾರ್ಟ್ ಆಗೋದದ ಕ್ಲಾಸಸ್. ಯಾರೆಲ್ಲ ಜಾಯ್ನ್ ಆಗಬೇಕು ಅನ್ನತ್ತೀರಿ, ಬೇಗ ಬೇಗನೆ ಜಾಯ್ನ್ ಆಗ್ಬೋದು. ಕೇವಲ 50 ಮಂದಿಗೆ ಅಷ್ಟೇ ನಾನು ತೊಗೋತೀನಿ. ಯಾಕಂದ್ರೆ ವಾಟ್ಸಪ್ ಒಳಗೆ 25 ಗ್ರೂಪ್ ಅಷ್ಟೇ ಮಾಡೋದಿರ್ತೈತಿ. ತುಂಬ ಜನ ಗ್ರೂಪ್ ಆಗೋಣ ಲಿಂಕ್ ಓಪನ್ ಆಗ್ತಿರಂಗಿಲ್ಲ, ತುಂಬ ಕಾಡಿಸ್ತೈತಿ. ಅದಕ್ಕಾಗಿ ನಾನು 25ರಂತೆ ನಾನು ಗ್ರೂಪನ್ನು ಮಾಡ್ತಾ ಇದ್ರಂದ್ರೆ 25 ಜನರಂತೆ ನಾನು ಗ್ರೂಪನ್ನು ಮಾಡ್ತಾ ಇದ್ದೀನಿ. ಯಾರೆಲ್ಲ ಜಾಯ್ನ್ ಆಗಬೇಕು ಅನ್ನತ್ತೀರಿ, ಬೇಗ ಬೇಗನೆ ಜಾಯ್ನ್ ಆಗ್ಬೋದು. ಏನೆಲ್ಲ ಕೋರ್ಸ್ ಅದಾವ ಅಂತ ಹೇಳ್ತೀನಿ ನಾನು. ಹೊಸ ವರ್ಷಕ್ಕೆ 2000 ರೂಪಾಯಿಗೆ ನಾನು ಎಷ್ಟೆಲ್ಲ ನಿಮ್ಗೆ ಬ್ಲೌಸಸ್ ಪ್ಯಾಟರ್ನ್ ಮತ್ತು ಹೊಸ ಹೊಸ ಡಿಸೈನ್ಸ್ಗಳು, ಆಮೇಲೆ ಬ್ಲೌಸ್ ಒಳಗೆ ಯಾವ ಎಲ್ಲ ಏನೇನು ವೆರೈಟಿ, ಬ್ಲೌಸ್ ಒಳಗೆ ಏನೆಲ್ಲ ವೆರೈಟಿ ಅದಾವು ಎಲ್ಲನೂ ಕೂಡ ನಾನು ಬರೀ 2000 ರೂಪಾಯಿಗೆ ಅಷ್ಟೇ ನಾನು ಹೇಳ್ಕೊಡತ್ತೀನಿ. ಹೊರಗಡೆ ಎಲ್ಲ ನೀವು ವಿಚಾರಿಸಿದ್ರೆ ಬರೀ ಒಂದು ಕೋರ್ಸಿಗೆ ಅಷ್ಟೇ ನಿಮ್ಗೆ 2-2 ಸಾವಿರ ರೂಪಾಯಿ ಇರ್ತೈತಿ. ಅಂದ್ರೆ ಬರೀ ಬೋಟ್ನೆಕ್ ಅಷ್ಟೇ ಆದ್ರೆ ಬೋಟ್ನೆಕ್ ರಿಲೇಟೆಡೇ ವಿಡಿಯೋಸ್ಗಳು ಮಾಡೋದ್ರೆ ಅದಕ್ಕೆ ಅಷ್ಟೇ 2000 ರೂಪಾಯಿ ಇರ್ತೈತಿ. ಇಲ್ಲಿ ನಾನು ಎಷ್ಟೆಲ್ಲ ಬ್ಲೌಸ್ ಹೇಳ್ಕೊಡ್ತೀನಿ ಅಂತ ಹೇಳ್ತೀನಿ ಸದ್ ನಾನು. ಅವೆಲ್ಲ ಬ್ಲೌಸ್ಗಳು ನೀಟಾಗಿ ಹೇಳ್ಕೊಟ್ನಿ ಅಂತಂದ್ರೆ ನೀವು ಶಾಪ್ ಕೂಡ ಹಾಕ್ಬೋದು, ಮತ್ತು ನೀವು ಮನೆ ಒಳಗೆ tailoring ಕ್ಲಾಸ್ ಕೂಡ ನಡೆಸ್ಬೋದು. ಮನೆ ಒಳಗೆ ಅಂತಲ್ಲ, ನೀವು ಹೊರಗಡೆ ಒಂದು ಗೋಡೌನ್ ಥರ ಹಿಡಿದು ಅಲ್ಲಿನೂ ಕೂಡ ನೀವು ಕ್ಲಾಸನ್ನು ನಡೆಸ್ಬೋದು. ಇದು ತುಂಬ ಯೂಸ್ಫುಲ್ ಅದ. ಬರೀ 2000 ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿ ನೀವು ಲೈಫ್ ಲಾಂಗ್ ಅರ್ನಿಂಗ್ಸನ್ನು ಮಾಡ್ತಾ ಇರ್ಬೋದು. ಬರೀ 2000 ರೂಪಾಯಿಗೆ ನಾನು ಯಾವೆಲ್ಲ ಬ್ಲೌಸ್ಗಳು ಹೇಳ್ಕೊಡ್ತೀನಿ ಅಂಥೇಳಿ ಇದನ್ನು ಕಂಪ್ಲೀಟಾಗಿ ಕೇಳ್ರಿ ಫ್ರೆಂಡ್ಸ, ಹೇಳ್ತೇನೆ. ಒನ್ ಟಕ್ಸ್ ಬ್ಲೌಸು, sada blouse, Katori blouse, cross cutting blouse, ಆಮೇಲೆ ಫ್ರಂಟ ಬ್ಯಾಕ ನಾರ್ಮಲ, ಫ್ರಂಟ್ ಅನ್ನೋದ ಪ್ರಿನ್ಸ್ ಕಟ್ ಬ್ಲೌಸು ವಿತ್ ಅಂದ್ರೆ front prince cut with belt blouse, ಆಮೇಲೆ boat neck, front normal back boat neck, front back boat neck, ಆಮೇಲೆ ಪ್ರಿನ್ಸ್ ಕಟ್ ಬ್ಲೌಸು, ಆಮೇಲೆ ಇನ್ನೊಂದು ಏನಂದ್ರೆ ಆಮೇಲೆ ಹೈ ನೆಕ್ ಒಳಗೆ ಇಲ್ಲಿ ಪೂರ್ತಿ ಹೈ ನೆಕ್ ಬರ್ತೈತಿ, ಅಂದ್ರೆ ಹಿಂದೆ ಫುಲ್ ಕ್ಲೋಸ್ ನೆಕ್, ಮುಂದೇನದ ನಾರ್ಮಲ್ ನೆಕ್, ಆ ರೀತಿ ಬ್ಲೌಸು. ಆಮೇಲೆ half collar blouse, full collar blouse, Sabyasachi blouse, ಆಮೇಲೆ ಹಲ್ಟ್ರ್ ನೆಕ್ ಅಂತ ಬರ್ತೈತಲ್ಲ, ಇಲ್ಲಷ್ಟೇ ಸ್ಟ್ಯಾಂಡ್ ಅಂದ್ರೆ ಸ್ಟ್ಯಾಂಡ್ ಕೊಳ್ಳ ಅಂತೀವಿ ಅದಕ್ಕೆ, ಆ ಥರ ಕೊಳ್ಳ, ಆಮೇಲೆ ಆ ಥರ ಬ್ಲೌಸ್ ಕಟ್ಟಿಂಗ್ ಮತ್ತು ಸ್ಟಿಚಿಂಗ್ ಇರ್ತೈತಿ. ಸಬ್ಯಸಾಚಿ ಬ್ಲೌಸ್ ಇರ್ತೈತಿ, ನೆಟ್ ಮೇಲೆ ಯಾವ ರೀತಿ ಡಿಸೈನ್ ಮಾಡೋದು ಅಂತ ಹೇಳಿ ಇರ್ತೈತಿ, ವಿ ನೆಕ್ ಇರ್ತೈತಿ, ಎಲ್ಲನೂ ನಾನು ವಿ ನೆಕ್ ಬ್ಲೌಸು, ಆಮೇಲೆ umbrella sleeves, fish cut sleeves, ಆಮೇಲೆ ಡಿಸೈನ್ ಸ್ಲೀವ್ಸು, ಒಂದೊಂದು ಪ್ಯಾಟರ್ನ್ ಅಂದರೆ ಯಾವ ರೀತಿ ಒಂದು ಡಿಸೈನ್. ಇವತ್ತು ನಾನು boat neck ಹೇಳಿದ್ನಿ ಅಂತಂದ್ರೆ ಅದಕ್ಕೊಂದು ಬ್ಯಾಕ್ ಸೈಡ್ ಡಿಸೈನ ಮತ್ತು ಸ್ಲೀವ್ಸ್ ಡಿಸೈನ್ ಆ ರೀತಿ ಹೇಳಿರ್ತೀನಿ. ಮತ್ತು boat neck ಬ್ಲೌಸ್ಗಳು ಯಾವೆಲ್ಲ ಪ್ಯಾಟರ್ನ್ಸ್ ಅದು ಟ್ರೆಂಡ್ ಅದಾವ, ಅವಕ್ಕೂ 4-5 ಡಿಸೈನ್ಸ್ಗಳು ಪೇಪರ್ ಮೇಲೆ ಕಟ್ ಮಾಡಿ ತೋರಿಸ್ತೀನಿ. ಆಮೇಲೆ ಇನ್ನೂ ಸಾಕಷ್ಟು ಇದ್ರೊಳಗೆ ಬೆನಿಫಿಟ್ ಅದ ಫ್ರೆಂಡ್ಸ. ಆಮೇಲೆ ನೀವು ಏನು ಕೋರ್ಸಿಗೆ ಜಾಯ್ನ್ ಆಗ್ತಿರಲ್ಲ, 2000 ರೂಪಾಯಿ ಕೋರ್ಸಿಗೆ ಏನು ಜಾಯ್ನ್ ಆಗ್ತಿರಲ್ಲ, ಜಾಯ್ನ್ ಆದ್ರೆ ಈ ಬುಕ್ ಏನದ ನೀವು ಪರ್ಚೇಸ್ ಮಾಡ್ಬೋದು. ಯಾಕಂತಂದ್ರೆ ಈ ಬುಕ್ ನೋಡಿ ಮತ್ತು ನಮ್ಮ ಕ್ಲಾಸಸ್ ಕೂಡ ನೋಡಿ ನೀವು ಈಸಿಯಾಗಿ ಆದಷ್ಟು ಬೇಗನೆ ಬರೀ 45 ದಿನದೊಳಗೆ ನೀವು ಪರ್ಫೆಕ್ಟ್ ಟೇಲರ್ ಆಗ್ಬೋದು. ನೋಡ್ರಿ, ಈ ಥರ ಬುಕ್ ಇರ್ತೈತಿ, ಈ ಬುಕ್ಕನ್ನು ನೀವು ತಗೋಬೇಕು.
ಈ ಬುಕ್ ಒಳಗೆ ಎಲ್ಲ ಥರದ್ದು ನಾನು ಇದು ನೋಡ್ರಿ, ಈ ಬುಕ್ ಒಳಗೆ ಎಲ್ಲ ಥರದ್ದು ಈಗ ಏನು ಎಲ್ಲ ಎಷ್ಟು ಬ್ಲೌಸಸ್ ಪ್ಯಾಟರ್ನ್ ಹೇಳಿಲ್ಲ ಎಲ್ಲಾನು ಇದ್ರೊಳಗೆ ಇರ್ತದ ಫ್ರೆಂಡ್ಸ್. ಈ ಬುಕ್ ಒಳಗೆ ಇದು ನಾನೇ ಸ್ವತಃ ರೆಡಿ ಮಾಡಿದ್ದು. ಇದು ಫಸ್ಟಿಗೆ ನಾನು 800 ರೂಪಾಯಿಗೆ ಸೇಲ್ ಮಾಡೀನಿ. ಈ ಸದ್ ನಿಮ್ಗೆ ಹೊಸ ವರ್ಷಕ್ಕೆ ಆಫರ್ ಸಂಬಂಧ ಬರೀ 650 ರೂಪಾಯಿಯನ್ನು ನಾನು ಇಟ್ಟಿದ್ದೀನಿ. ನೀವು ಯಾರೆಲ್ಲ ನಿಮಗೆ ಬೇಕು ಅನಿಸ್ತೈತಲ್ಲ ಅದೇ ಬೇಗ ಬೇಗನೆ ಆರ್ಡ್ರ್ ಮಾಡ್ಬೋದು. ಆಲ್ರೆಡಿ 300 ಸನೆ ಸೇಲ್ ಆಗ್ಯಾವ ಬುಕ್ಸ್. ಇನ್ನೂ ನಾನು ಸಾಕಷ್ಟು ಬುಕ್ಸ್ಗಳು ಎಲ್ಲ ರೆಡಿ ಮಾಡೀನಿ. ನಿಮ್ಗೆ ಯಾರಿಗೆಲ್ಲ ಬೇಕಲ್ಲ ನೀವು ಬೇಗ ಬೇಗನೆ ಆರ್ಡ್ರ್ ಮಾಡಿ ತೊಗೋಬೋದು. ಹೆಂಗೆ ಆರ್ಡ್ರ್ ಮಾಡಿರ್ಬೇಕು, ಕೆಲವೊಬ್ರು ಕೇಳ್ತೀರಿ ಯಾವ ರೀತಿ ಆರ್ಡ್ರ್ ಮಾಡಬೇಕು, ಯಾವ ರೀತಿ ನಿಮ್ಮ ಕ್ಲಾಸಿಗೆ ಜಾಯ್ನ್ ಆಗಬೇಕು ಅಂತ. ಏನು ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿಲ್ಲ, ಆ ನಂಬರ್ಗೆ ನೀವು ಹಾಯ್ ಅಂತ ಮೆಸೇಜ್ ಮಾಡಿದ್ರೆ ಅಲ್ಲಿ ಫೋನ್ಪೇ ನಂಬರ್ ಸಿಗ್ತದೆ. ಆ ನಂಬರ್ಗೆ ನೀವು ಪೇ ಮಾಡಿ ಸ್ಕ್ರೀನ್ಶಾಟ ಮತ್ತು ನೀವು ಯಾವ ಕೋರ್ಸಿಗೆ ಜಾಯ್ನ್ ಆಗಾಕತ್ರಿ ಆ ಕೋರ್ಸ ಮತ್ತು ನಿಮಗೆ ನೋಟ್ಸ್ ಬೇಕಾದ್ರೆ ನಮಗೆ ನೋಟ್ಸ್ ಬೇಕ್ರಿ ಅಂತ 650 ಪೇ ಮಾಡಿ ನೀವು ಜಾಯ್ನ್ ಆಗ್ಬೋದು. ಆಮೇಲೆ ನಮ್ಮ ಕ್ಲಾಸಿಗೂ ಜಾಯ್ನ್ ಆಗ್ಬೋದು. ಈ ಬುಕ್ಕನ್ನು ಕೂಡ ನೀವು ಪರ್ಚೇಸ್ ಮಾಡ್ಬೋದು. ಬುಕ್ ಪರ್ಚೇಸ್ ಮಾಡಿದ್ರಿ ಅಂತಂದ್ರೆ ಸ್ಕ್ರೀನ್ಶಾಟ್ ಅಂದರೆ ಪೇ ಮಾಡಿದ ಸ್ಕ್ರೀನ್ಶಾಟ್ ಹಾಕಿ ಇದು ನಿಮ್ಮ ಮನೆ ಅಡ್ರೆಸ್ ಹಾಕ್ರಿ, ನಾವು ಪೋಸ್ಟ್ ಮುಖಾಂತರ ನಿಮ್ಗೆ ಕಳಿಸ್ಕೊಡ್ತೀವಿ. 3-4 ದಿನದೊಳಗೆ ಬಂದು ತಲುಪ್ತೈತೆ ನಿಮ್ಗೆ. ತುಂಬ ಜನರಿಗೆ ಕಳಿಸ್ಕೊಟ್ಟೇವೆ ನಾವು, ಎಲ್ಲರಿಗೂ ಕೂಡ ಬುಕ್ ಹೋಗಿ ಮುಟ್ಟ್ಯದ. ಮತ್ತು ಇನ್ನೊಂದು ಏನಂದ್ರೆ ಈ 2000 ರೂಪಾಯಿ ಕ್ಲಾಸ್ ಏನು ತೊಗೊಳಕತ್ತೀನಿಲ್ಲ ನಾನು, ಆ ಕ್ಲಾಸಿಗೆ ಏನಂದ್ರೆ ಸರ್ಟಿಫಿಕೇಟ್ ಐತೇನ್ರಿ ಅಂತ ತುಂಬ ಜನ ಕೇಳಿರಿ. ಅದಕ್ಕೂ ಕೂಡ ನಾವು ಸರ್ಟಿಫಿಕೇಟ್ ಕೊಡ್ತೀವಿ. ಸರ್ಟಿಫಿಕೇಟ್ ಫೀಸ್ ಅನ್ನೋದು ಎಕ್ಸ್ಟ್ರಾ ಕೊಟ್ಟು ತೊಗೋಬೇಕಾಗ್ತದೆ. ನಿಮಗೆ ಸರ್ಟಿಫಿಕೇಟ್ ಬೇಕು ಅವಶ್ಯಕತೆ ಐತಿ ಅಂತಂದ್ರೆ 650 ರೂಪಾಯಿ ಕೊಟ್ಟು ನೀವು ಸರ್ಟಿಫಿಕೇಟನ್ನು ತೊಗೋಬೋದು. ಸರ್ಟಿಫಿಕೇಟ್ ಕೂಡ ಅದೇ ರೀತಿಯೇ ತೊಗೋಬೋದು. ನೀವು ಫೋನ್ಪೇ ಮಾಡಿ ನಮ್ಗೆ ಸರ್ಟಿಫಿಕೇಟ್ ಬೇಕ್ರಿ ಅಂತ ಹೇಳಿ ನೀವು ಮೆಸೇಜ್ ಹಾಕಿ ನಿಮ್ಮ ಅಡ್ರೆಸ್ ಹಾಕಿದ್ರಿ ಅಂತಂದ್ರೆ ನಾವು ಸರ್ಟಿಫಿಕೇಟ್ ನಿಮ್ಗೆ ಕೊರಿಯರ್ ಮಾಡ್ತೀವಿ. ಸರ್ಟಿಫಿಕೇಟಿಗೆ ಏನೇನು ನೀವು ಕೊಡಬೇಕು ಅಂತಂದ್ರೆ ನಿಮ್ಮದು ಪಾಸ್ಪೋರ್ಟ್ ಸೈಜ್ ಫೋಟೋ ಕೊಡಬೇಕು, ಆಮೇಲೆ ಆಧಾರ್ ಕಾರ್ಡ ಫ್ರಂಟ ಬ್ಯಾಕ ಫೋಟೋ ಕಳಿಸ್ಕೊಡ್ಬೇಕು ನಮ್ಗೆ. ಯಾಕಂದ್ರೆ ಅವೆಲ್ಲ ನಮ್ಗೆ ಬೇಕಾಗ್ತಾವೆ ರಿಜಿಸ್ಟರ್ ಮಾಡೋ ಹೊತ್ನ್ಯಾಗ ಅದು. ಅದಕ್ಕೋಸ್ಕರ ನಾನು ಇದು ಆಧಾರ್ ಕಾರ್ಡ ಫ್ರಂಟ ಬ್ಯಾಕ ಫೋಟೋ ಮತ್ತು ನಿಮ್ಮದು ಪಾಸ್ಪೋರ್ಟ್ ಸೈಜ್ ಫೋಟೋ ಬೇಕು. ಫೋಟೋ ಏನದ ನಿಮ್ಮ ಸರ್ಟಿಫಿಕೇಟಿಗೆ ಅಂಟಿಸಿ ನಾವು ನಿಮ್ಗೆ ಕೊಟ್ಟು ಕಳಿಸ್ತೀವಿ. ಓಕೆ. ಆಮೇಲೆ ನಮ್ಗೆ ಸಾದಾ ಬ್ಲೌಸು, ಬರೀ ನಮಗೆ ಫೋಟೋಕ್ಸ್ ಬ್ಲೌಸ್ ಅಷ್ಟೇ ಬೇಕು ಅಂತಂದ್ರೆ ಅದು 500 ರೂಪಾಯಿ ಇತ್ತು. ಈಗ 300 ರೂಪಾಯಿ ಆಫರ್ ಒಳಗೆ 1ನೇ ತಾರೀಕು ತನಕ ಆಫರ್ ಅದ. 300 ರೂಪಾಯಿ, ಬರೀ 300 ರೂಪಾಯಿ. ತುಂಬ ಜನ ತುಂಬ ನೀಟಾಗಿ ಹೊಲಿತಾ ಇದ್ದಾರೆ. ನೀವು ಅವ್ರಿಗೆ ಏನೇನು ಮಿಸ್ಟೇಕ್ ಅದಾವೆ ಎಲ್ಲನೂ ತಿದ್ಕೊಂಡು, ಶೋಲ್ಡ್ರ್ ಡ್ರಾಪ್ ಆಯಿತು, ರಿಂಕಲ್ಸ್ ಆಯಿತು, ಎಲ್ಲನೂ ನೀಟಾಗಿ ತಿದ್ದುಕೊಂಡು ಈಗ ಪರ್ಫೆಕ್ಟಾಗಿ ಬರೀ 300 ರೂಪಾಯಿ ಒಳಗೆ ಪರ್ಫೆಕ್ಟ್ ಬ್ಲೌಸ್ ಹೊಲ್ಯಾಕತ್ತಾರ ಅವರು. ನೀವು ಕಮ್ಯುನಿಟಿ ಪೋಸ್ಟ್ ನೋಡ್ಬೋದು, ನನ್ನ ಕಮ್ಯುನಿಟಿ ಒಳಗೆ ನನ್ನ ಸ್ಟೂಡೆಂಟ್ಸ್ ಹೊಲ್ದಂಥ ಬ್ಲೌಸ್ಗಳು ಹಾಕೀನಿ. ತುಂಬ ನೀಟಾಗಿ ಬ್ಲೌಸ್ ಅನ್ನೋದು ಹೊಲ್ಯಾಕತ್ತಾರ. ಮತ್ತು ಮೈ ಅಳತೆದ್ದು ಕೂಡ ನಾನು ನೀಟಾಗಿ ಪೇಪರ್ ಕಟ್ಟಿಂಗ್, ಮೈ ಅಳತೆ ತೊಗೊಂಡು ನೀಟಾಗಿ ಪೇಪರ್ ಕಟ್ಟಿಂಗ್ ಮಾಡಿ ತೋರ್ಸೀನಿ. ಒಂದು ಬ್ಲೌಸ್ ಅಂದರೆ ಲೈನಿಂಗ್ ಬ್ಲೌಸು ಅಸ್ತ್ರ ತೋರ್ಸೀನಿ, ಅದ್ರೊಳಗೆ ಅಸ್ತ್ರ ಬ್ಲೌಸ್ ಕಟ್ಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡೋದು ತೋರ್ಸೀನಿ. ಮತ್ತು ಇನ್ನೊಂದು ಏನಂದರೆ ಡೈರೆಕ್ಟಾಗಿ ನಾವು ಬಟ್ಟೆನ ಕಟ್ ಮಾಡೋದು. ಅಂದ್ರೆ ಟೈಮ್ ಸೇವ್ ಆಗಲಿ, ಪೇಪರ್ ಕಟ್ಟಿಂಗ್ ಮಾಡ್ಕೋದ್ರೆ ಟೈಮ್ ವೇಸ್ಟ್ ಆಕತಿ. ಡೈರೆಕ್ಟಾಗಿ ಬಟ್ಟೆ ಮೇಲೇ ಯಾವ ರೀತಿ ಕಟ್ಟಿಂಗ್ ಮಾಡೋದಂತೆ ಆದರೂ ಕೂಡ ಅದ್ರೊಳಗೆ ವಿಡಿಯೋ ಅದ. 499 ಕ್ಲಾಸಸ್ ಒಳಗೆ ಅಂದ್ರೆ ಫಸ್ಟಿಗೆ ಅದು 499 ರುಪೀಸ್ ಇತ್ತು. ಈ ಸದ ಆಫರ್ ಒಳಗೆ 300 ರುಪೀಸ್, ಬರೀ 300 ಫಸ್ಟ್ ತಾರೀಕು ತನಕ, ಅಂದರೆ ಜನವರಿ 1 ತನಕ ಅಷ್ಟೇ ಈ ಆಫರ್ ಅದ. ಬೇಗ ಬೇಗನೆ ನೀವು ಜಾಯಿನ್ ಆಗ್ಬೋದು. ಮತ್ತು ಇನ್ನೂ ಏನಂದ್ರೆ basic dress course, ಒಂದು ಡ್ರೆಸ್ ಕೊಟ್ಟರು ಅಂದ್ರೆ ನೀಟಾಗಿ ನೀವು ಸ್ಟಿಚ್ ಮಾಡಿ ಕೊಡ್ಬೋದು. ಅದಕ್ಕೂ ಕೂಡ 500 ರೂಪಾಯಿ ಇತ್ತು, ಬರೀ 300 ರೂಪಾಯಿಗೆ ನಾನು ಆಫರ್ ಇಟ್ಟೀನಿ. ಮತ್ತು ಬೋಟ್ ನೆಕ್ ಅವು ಯಾವ ಕೂಡ ಆಫರ್ ಇಟ್ಟಿಲ್ಲ, ಅವು ಕೂಡ ಕ್ಲಾಸಸ್ ನೀವು ಜಾಯ್ನ್ ಆಗ್ಬೋದು. ಬೋಟ್ ನೆಕ್ ಈ ಸದ್ಯಕ್ಕೆ ಏನಂದ್ರೆ ಟ್ರೆಂಡ್ ಅದಲ್ಲ, ಅವು ಎಲ್ಲನೂ ಪ್ಯಾಟರ್ನ್ಸ್ ಕಲಿಸ್ಕೊಡ್ತೀನಿ. ಬರೀ 1000 ರೂಪಾಯಿ ಫೀಸ್ ಅಷ್ಟೇ ಇದಕ್ಕೆ. ಆಮೇಲೆ ಕಟೋರಿ ಬ್ಲೌಸಿಗೆ ಏನಂದ್ರೆ 750 ರೂಪಾಯಿ. ಅದು ಸಣ್ಣ ಸೈಜಿಂದ ದೊಡ್ಡ ಸೈಜ್ ತನಕನೂ ಕಟೋರಿ ಪೇಪರ್ ಕಟ್ಟಿಂಗ್ ಇರ್ತೈತಿ, ಬ್ಲೌಸ್ ಸ್ಟಿಚಿಂಗ್ ಇರ್ತೈತಿ, ಕಟಿಂಗ್ ಇರ್ತೈತಿ, ಅಂದ್ರೆ ಲೈನಿಂಗು ಮೇನ್ ಫ್ಯಾಬ್ರಿಕ್ಕು ಕಟಿಂಗ್ ಇರ್ತೈತಿ. ಆಮೇಲೆ ಎಲ್ಲ ಥರದ್ದು ನಾನು ಟಿಪ್ಸ್ ಹೇಳ್ಕೊಡ್ತೀನಿ ಅದ್ರೊಳಗೆ. ಕಟೋರಿ ಯಾವ ಎಷ್ಟು ಸೈಜಿಗೆ ಎಷ್ಟು ತೊಗೋಬೇಕಂತ ಹೇಳಿ ತುಂಬಾ ಯೂಸ್ಫುಲ್ ಅದಾವು. ನಮ್ಮ ಕ್ಲಾಸಿಗೆ ಯಾರು ಜಾಯಿನ್ ಆಗ್ತಿರಲ್ಲ 100% ಬ್ಲೌಸ್ ಫಿನಿಶಿಂಗ್ ಅನ್ನೋದು ಬರ್ತಾವು. ನೀವು ಕೊಟ್ಟ ಅಮೌಂಟ್ ನನ್ನ ಹತ್ರ ಇರಂಗಿಲ್ಲ, ನಾನು ಕಲಿಸಿದಂಥ ವಿದ್ಯೆ ನಿಮ್ಮ ಹತ್ರ ಇರ್ತದ, ನೆನ್ಪಿಟ್ಕೋರಿ. ಆಮೇಲೆ ಇನ್ನೊಂದು ಏನಂದ್ರೆ ಈ ಬುಕ್ ತೊಗೊಂಡ್ರೆ ಅಂದ್ರೆ ನಿಮಗೆ ತುಂಬ ಯೂಸ್ಫುಲ್ ಅದ. ಎಲ್ಲ ಥರದ್ದು ನಾನೇನೀಗ 2000 ರೂಪಾಯಿ ಕ್ಲಾಸದ್ದು ಏನು ಹೇಳಿಲ್ಲ, ಎಲ್ಲ ಥರದ್ದು ಪ್ಯಾಟರ್ನ್ಸ್ ಇದ್ರೊಳಗೆ ಅದಾವು. ನಾನೇ ಖುದ್ದಾಗಿ ರೆಡಿ ಮಾಡೀನಿ. ನಿಮ್ಗೆ ಬೇಕನ್ಸಿತ್ತು ಅಂದರೆ ತೊಗೋಬೋದು. ಫಸ್ಟ್ ತಾರೀಕು ತನಕ ಅಷ್ಟೇ ಆಫರ್ ಅದ, ಮಿಸ್ ಮಾಡ್ಕೋಬೇಡ್ರಿ. ಯಾಕಂದ್ರೆ ಇವತ್ತು ತಾರೀಕು 18ನೇ ತಾರೀಕು ಅದ. 1ನೇ ತಾರೀಕು ಜನವರಿ 1ನೇ ತಾರೀಕು ಅಂದ್ರೆ 2025 ಜನವರಿ 1ನೇ ತಾರೀಕು ತನಕ ಅಷ್ಟೇ ಈ ಆಫರ್ ಇರ್ತೈತಿ. 1ನೇ ತಾರೀಕಿಗೆ ಹೊಸ ವರ್ಷಕ್ಕೆ ಹೊಸ ಕ್ಲಾಸ್ಗಳು ಸ್ಟಾರ್ಟ್ ಆಗ್ತಾವು. ಅವತ್ತೇ ಸ್ಟಾರ್ಟ್ ಮಾಡೋದದ, ನಾನು ಹೊಸ ವರ್ಷಕ್ಕೆ ಕ್ಲಾಸ್ ಸ್ಟಾರ್ಟ್ ಮಾಡೋದದ. ಯಾರೆಲ್ಲ ಜಾಯ್ನ್ ಆಗ್ಬೇಕನ್ನತ್ತೀರಿ, ಇನ್ನೂ 10-12 ದಿವಸ ಟೈಮಿಂಗ್ ಅದ, ಬೇಗ ಬೇಗನೆ ಜಾಯ್ನ್ ಆಗ್ಬೋದು. ಆಲ್ರೆಡಿ ತುಂಬ ಜನ ಜಾಯ್ನ್ ಆಗಾಕತ್ತಾರ. ಯಾಕಂದ್ರೆ ಜಾಸ್ತಿ ಜನ ಆಯಿತು ಅಂದ್ರೆ ಮೊಬೈಲ್ನು ನಂದು ಪ್ರಾಬ್ಲಮ್ ಅದ, ನಂದು ಒಂದೇ ಮೊಬೈಲ್ ಇರೋದ್ರಿಂದ ತುಂಬ ಪ್ರಾಬ್ಲಮ್ ಆಗ್ತದೆ. ಅದಕ್ಕೋಸ್ಕರ ಹೇಳೋದು, ಬೇಗ ಬೇಗನೆ ಜಾಯ್ನ್ ಆಗ್ರಿ. ಓಕೆ ಫ್ರೆಂಡ್ಸ, ನೀವು ಪರ್ಫೆಕ್ಟ್ ಟೈಲರ್ ಆಗಬೇಕು, ಆಮೇಲೆ ಶಾಪ್ ಕೂಡ ಹಾಕಬೇಕು, ನಾವು ಕ್ಲಾಸಸ್ ನಡೆಸಬೇಕು ಅಂತಂದ್ರೆ ನಮ್ಮ ಕ್ಲಾಸಿಗೆ ಜಾಯ್ನ್ ಆಗ್ರಿ. ಓಕೆ ಫ್ರೆಂಡ್ಸ್, ಸಿಗೋಣ ನೆಕ್ಸ್ಟ್ ವಿಡಿಯೋದಾಗ. Bye friends.